ಓ ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು ಅಯೋಧ್ಯೆಯ ಶ್ರೀರಾಮ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಕ್ಕೆ ಅಂತ ಬಂದಿದ್ದೆ. ಅದಾದ ಮೇಲೆ ಅಲ್ಲಿಂದ ಹತ್ತಿರವೇ ಇದ್ದ ನೂರ ಎಪ್ಪತ್ತು ಕಿಲೋಮೀಟರ್ ದೂರದ ಪ್ರಯಾಗ್ರಾಜ್ಗೆ ಬಂದು ಅಲ್ಲಿ ತ್ರಿವೇಣಿ ಸಂಗಮದ ದರ್ಶನವನ್ನು ಮಾಡಿಕೊಂಡೆ. ಅದಾದ ನಂತರ ಪ್ರಯಾಗ್ರಾಜ್ನಿಂದ ಕೇವಲ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಪರಮ ಪುಣ್ಯಕ್ಷೇತ್ರವಾದ kashi ಪಟ್ಟಣಕ್ಕೆ ಬಂದಿದ್ದೇನೆ. ಇಲ್ಲಿ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಕಾಶಿಯ ವಿಶ್ವನಾಥನನ್ನ ದರ್ಶನ ಮಾಡೋಣ ಬನ್ನಿ. ನೋಡಿ, ಇದೇ ಪವಿತ್ರವಾದ ಗಂಗಾ ನದಿ. ಈ ಗಂಗಾ ನದಿ ತಟದಲ್ಲಿಯೇ ಹಲವಾರು ಸ್ನಾನಘಟ್ಟಗಳಿವೆ. ಅವುಗಳಲ್ಲಿ ನಾನೀಗ ಅಹಲ್ಯಾಬಾಯಿ ಹೋಳ್ಕರ್ ಘಾಟ್ನಲ್ಲಿದ್ದೇನೆ. ಈ ಸ್ಥಳವು ಕೇವಲ ಪಿತೃತರ್ಪಣಕ್ಕಷ್ಟೇ ಅಲ್ಲದೆ ಈ ಮಕ್ಕಳು ಹುಟ್ಟಿದರೆ ಅವರಿಂದ, ಚಿಕ್ಕ ಮಕ್ಕಳಿಂದ ಗಂಗೆ ಪೂಜೆ ಹಾಗೂ ಅವರ ಕೇಶಮುಂಡನ ಅಷ್ಟೇ ಅಲ್ಲದೆ ನವ ದಂಪತಿಗಳಿಂದನೂ ಸಹ ಈ ಗಂಗಾ ಪೂಜೆಯನ್ನ ಪ್ರಥಮವಾಗಿ ನೆರವೇರಿಸಿಯೇ ಅವರು ಮುಂದಿನ ಜೀವನವನ್ನ ಪ್ರಾರಂಭಿಸ್ತಾರೆ. ಈ ಗಂಗಾ ನದಿ ತಟದಲ್ಲಿ ವಿಶಿಷ್ಟವಾದ ಸಂಪ್ರದಾಯಗಳಿವೆ, ನೋಡ್ಕೊಂಡು ಬರೋಣ ಬನ್ನಿ.
ये गंगा जी का पूजा है, दुल्हन आती है तो सब लोग लेके आते हैं दुल्हन पूजा करने के लिए यहाँ। शादी के तुरंत बाद होता है ये।
ತುರಂತ ಬಾದಿ ಇದರ ಗಂಗಾ ಪೂಜಾ ಹೋತಾ ಹೈ.
हाँ, तुरंत बाद ही होता है।
ನಯಾ ದುಲಾ ದುಲ್ಹನ್ ಕೋ.
हाँ, नया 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 दूल्हा दुल्हन का।
ಆಪ್ ಕಹಾಂ ಸೆ ಆ ರಹೆ?
हम यही बगल से, चेतगंज से।
ಧನ್ಯವಾದ.
Thank you.
ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ, ದಂಪತಿಗಳೊಂದಿಗೆ ಇವರು ಇಲ್ಲಿ ಪೂಜೆಗೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳು ಹುಟ್ಟಿದ್ರು ಕೂಡ ಅವರಿಗೂ ಸಹ ಗಂಗಾ ಸ್ನಾನವನ್ನ ಮಾಡಿಸ್ತಾರೆ. ಓ ಥಂಡಿ ಹೋಗಿ
से नहीं, चालीस साल से मुंडन कर रहा है। गंगा बहुत कट गया।
ಜೈ ಬಜರಂಗ್ ಬಲಿ. ನೋಡಿ, ಇಲ್ಲಿ ಹುಲ್ಲಿನಿಂದ ತಯಾರಿ ಮಾಡಿದಂತಹ ಒಂದು ಬೃಹತ್ತಾದ ಮಾಲೆ ಇದೆ. ಈ ಮಾಲೆಯನ್ನ ಹರಕೆ ಹೊತ್ತವರು ಗಂಗೆ ಮಾತೆಗೆ ಅರ್ಪಿಸ್ತಾರೆ. ಇದರ ಉದ್ದ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಅಡಿ ಉದ್ದ ಇರ್ತದೆ. ನೋಡಿ, ನಾನೀಗ ಆ, ಕಾಶಿಯ ವಿಶ್ವನಾಥ ದೇಗುಲದ ಪ್ರವೇಶ ದ್ವಾರದಲ್ಲಿದ್ದೇನೆ. ನೋಡಿ, ಇದೇ ಕಾಶಿ ವಿಶ್ವನಾಥನ ಪ್ರವೇಶ ದ್ವಾರ. ಹಾಗೇನೆ ಇಲ್ಲಿ ಪಕ್ಕದಲ್ಲಿಯೇ ನಿಮಗೆ ಜ್ಞಾನವ್ಯಾಪಿ ಮಸೀದಿಯನ್ನ ತೋರಿಸ್ತಾ ಇದ್ದೇನೆ. ಇಲ್ಲಿ ನಿಮಗೆ ಸ್ನಾನಘಟ್ಟದಿಂದ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬರುವ ಮಾರ್ಗ ಮಧ್ಯದಲ್ಲಿ ಆ, ಕೆಲವೊಂದು ಅಂಗಡಿಕಾರರೆಲ್ಲ ನಿಮಗೆ ಆ, ಈ ಬ್ಯಾಗ್ಗಳನ್ನ, ಮೊಬೈಲ್ಗಳನ್ನ ಇಲ್ಲೇ ಇಡಿ, ಇಲ್ಲೇ ಇಡಿ ಅಂದ್ಬಿಡ್ತಾರೆ. ನೀವು ಮೊಬೈಲ್ ಹಾಗೂ ಬ್ಯಾಗ್ಗಳನ್ನ ಅಲ್ಲೇ ಇಟ್ಟು ಬಂದ್ಬಿಡಬೇಡಿ. ನೀವು ಸಾಧ್ಯವಾದಷ್ಟು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಗೇಟ್ ನಂಬರ್ ಒನ್, ಈ ಗೇಟ್ ನಂಬರ್ ಒನ್ ಮುಖಾಂತರ ನೀವು ಪ್ರವೇಶ ಪಡಿಲಿಕ್ಕೆ ಪ್ರಯತ್ನ ಪಡಿ. ಅಲ್ಲಿ ಬಂದ್ರೆ ನಿಮಗೆ ಇಲ್ಲಿ ಎದುರುಗಡೆ ತನಕ, ನಾನು ಎಲ್ಲಿ ನಿಂತ್ಕೊಂಡಿದ್ದೇನೆ ನೋಡಿ, ಈ ಪ್ರವೇಶ ದ್ವಾರದ ಎದುರುಗಡೆ ಅಲ್ಲಿಯವರೆಗೂ ನೀವು ಮೊಬೈಲನ್ನು ತಗೊಂಡು ಬರ್ಬೋದು. ನಿಮ್ಮ ನೆನಪಿಗೋಸ್ಕರ ಇಲ್ಲಿ ಫೋಟೋಗಳನ್ನು ಸಹ ತಕ್ಕೊಳ್ಬೋದು. ಇದು ತುಂಬಾ ಸೂಕ್ಷ್ಮ ಪ್ರದೇಶವಾಗಿದ್ದರಿಂದ ಮೊಬೈಲ್ಗಳನ್ನು ಇಲ್ಲಿಯೇ ಬ ದ್ವಾರದಲ್ಲಿನೇ ಆಫೀಸ್ನಲ್ಲಿ ಕೊಟ್ಟೋಗ್ಬೇಕಾಗ್ ಆಗುತ್ತೆ. ನೀವು ಸಾಧ್ಯವಾದಷ್ಟು ಗೇಟ್ ನಂಬರ್ ಒಂದರ ಮುಖಾಂತರ ಇಲ್ಲಿಗೆ ಬಂದರೆ ನೀವು ಈ ಹೊರಾವರಣದ ಎಲ್ಲ ಚಿತ್ರಣಗಳನ್ನು ಚಿತ್ರೀಕರಿಸಬಹುದು. ನೋಡಿ, ಇದು ಮಣಿಕರ್ಣಿಕಾ ಘಟ್ಟದಿಂದ ನೀವು ದೇವಸ್ಥಾನದ ಒಳಗಡೆ ಪ್ರವೇಶಿಸಬೇಕು.
ಸ್ವಲ್ಪ ಹಿಂದೆನೆ ಹೋಗಿ ತೆಗೀರಿ, ಹಿಂದ್ಗಡೆ.
ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ನಾವು ಅಶ್ವಥ್ ಅಂತ ವಿದ್ಯಾರಣ್ಯಪುರದಿಂದ, ಬ್ಯಾಂಗ್ಳೂರ್ ಇಂದ ಬಂದಿದ್ದೀವಿ. ಮೊನ್ನೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಅಯೋಧ್ಯೆಗೆ ಬಂದ್ವಿ ಶ್ರೀರಾಮನ ದರ್ಶನಕ್ಕೆ. ನಂತರ ಇಲ್ಲಿ ಬಂದು Varanasi ತುಂಬ ಅದ್ಭುತವಾಗಿ ವಂಡರ್ಫುಲ್ ಸಿಟಿ ಆಗೋಗಿದೆ ಇವತ್ತು. ನಮ್ಮ ಮೋದಿಯವರ ಒಂದು ಗಂಗಾ ಸ್ನಾನ ಮುಗಿಸ್ಕೊಂಡು ಕಾಲಭೈರವ ದರ್ಶನ ಮಾಡಿದ್ವಿ. ಅದ್ಭುತವಾದ ಒಂದು ದರ್ಶನ ಇವತ್ತು ನಮಗೆ ರೋಮಾಂಚನ ಆಗಿದೆ ಕಾಶಿ ವಿಶ್ವನಾಥನ ದರ್ಶನ. ದೇವರು ಎಲ್ರಿಗೂ ಒಳ್ಳೇದಾಗಲಿ, ನೆಮ್ಮದಿ ಕೊಡಲಿ, ಆರೋಗ್ಯ ಕೊಡಲಿ. ನಮ್ಮ ಕನ್ನಡಿಗರನ್ನೇ ಕೆತ್ತಿ ಅಂತ ಒಂದು ಅಂತ ವಿಗ್ರಹ ಮಾಡಿರೋದು ಅತ್ಯಂತ ಹೆಮ್ಮೆ ವಿಚಾರ ನಮಗೆ. ಧನ್ಯವಾದಗಳು ಸರ್, thank you.
ಧನ್ಯವಾದಗಳು, ಧನ್ಯವಾದ. ಇಲ್ಲಿಂದ ಒಳ ಪ್ರವೇಶಿಸಿ ನೀವು ಆ, ಕಾಶಿ ವಿಶ್ವನಾಥನನ್ನ, ಹಾಗೆಯೇ ತಾರಕೇಶ್ವರನನ್ನ, ಭುವನೇಶ್ವರನನ್ನ, ಹಾಗೆಯೇ ಅನ್ನಪೂರ್ಣೇಶ್ವರಿಯನ್ನ ದರ್ಶನ ಮಾಡ್ಕೊಂಡು ಬರ್ಬೋದು. ಜೊತೆಗೆ ಶತಮಾನಗಳಿಂದ ತನ್ನ ಒಡೆಯನ ಬರುವಿಕೆಗಾಗಿ ಕಾಯುತ್ತಿರುವಂತೆ ಕುಳಿತಿರುವ ನಂದಿಯನ್ನು ಸಹ ನೀವು ದರ್ಶನ ಮಾಡ್ಕೊಂಡು ಬರ್ಬೋದು.
ಕಾಶಿ ವಿಶ್ವನಾಥನ ಹೊರಬದಿಯಲ್ಲಿ ಇಲ್ಲಿ ಕಾಣಿಸ್ತಿರುವಂತಹ ದೇವಸ್ಥಾನ ದ್ವಾದಶ ಲಿಂಗಗಳ ಶಿವ ಪಂಚಾಯತನ ಅಂತ ನಾವು ಕೇಳಿದ್ವಿ ಅಷ್ಟೇ ಶಿವ ಪಂಚಾಯತನವನ್ನ. ಇಲ್ಲಿ ನೀವು ಶಿವ ಪಂಚಾಯತನವನ್ನ ನೋಡ್ಬೋದು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಹ ಈ ಕಾಶಿಯ ವಿಶ್ವನಾಥನನ್ನ ಸ್ಪರ್ಶಿಸಿ ದರ್ಶನ ಮಾಡಬಹುದು ಅಂತ ವಿಶೇಷತೆ ಉಳ್ಳ ದೇವಸ್ಥಾನ ಇದು. ಕಾಶಿ ವಿಶ್ವನಾಥನನ್ನ ದರ್ಶನ ಮಾಡಿದ ಮೇಲೆ ನಾವು ಈ ತಾಯಿಗೊಂದು ನಮಸ್ಕಾರ ಹೇಳಲೇಬೇಕು. ಈ ತಾಯಿ ಹೆಸರು ಅಹಲ್ಯಾಬಾಯಿ ಹೋಳ್ಕರ್ ಅಂತ. ಈ ತಾಯಿ ಇಲ್ಲದೆ ಇದ್ರೆ ನಮಗೆ ಈ ಕಾಶಿ ವಿಶ್ವನಾಥನ ದರ್ಶನವೂ ಸಹ ಸಿಗ್ತಿರ್ಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕಾಶಿ ವಿಶ್ವನಾಥನನ್ನ ದರ್ಶನ ಮಾಡಿದ ಮೇಲೆ ಈ ತಾಯಿಗೆ ಒಂದು ನಮಸ್ಕಾರ ಹಾಗೂ ಧನ್ಯವಾದಗಳನ್ನ ತಿಳಿಸಿ.